ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಿ ಓಂ. ವೃಂದಾವನೇ ಮದನಮರ್ದನರುದ್ರಹೃದ್ಯಂ ಸದ್ಭಿಃ ಪ್ರವಂದಿತಪದಂ ಮದನಾಭಿರಾಮಂ ವೃಂದಾರಕೇಂದ್ರಮರುದಂ ಶಸುಮರ್ದಿತಾಂಗಂ ರಕ್ಷೋವಿದಾರ್ಯವರದಂ ಪ್ರಣಮಾಮಿ ರಾಮಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಕಾಮಧೇನುರಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೋ ವಾದಿರಾಜ ಶ್ರೀಪಾದೋಭೀಷ್ಟದಸ್ತತಾಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೆ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಆಪಾದಮೌಲಿಪರ್ಯಂತಂ ಗುरूಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತೆ ಸಿದ್ಧ್ಯಂತೆ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ರಾಘವೇಂದ್ರ ಗುರು ಸಾರ್ವಭೌಮರಿಂದ ರಚಿತವಾದ ರಾಮಚಾರಿತ್ರ್ಯ ಮಂಜರಿ ಈ ಗ್ರಂಥದ ಚಿಂತನೆಯನ್ನು ನಾವು ಮಾಡ್ತಾ ಇದ್ದೇವೆ. ರಾಘವೇಂದ್ರ ಸ್ವಾಮಿಗಳವರು ಪರಮೋಪಕಾರವನ್ನು ಮಾಡ್ತಾ ಸಂಗ್ರಹ ರಾಮಾಯಣ, ವಾಲ್ಮೀಕಿ ರಾಮಾಯಣ, ಮಧ್ವರಾಮಾಯಣ ಇವುಗಳ ಒಂದು ಸಂಗ್ರಹಾರ್ಥ ರೂಪವಾಗಿ 11 ಶ್ಲೋಕಗಳಲ್ಲಿ ಈ ರಾಮಚಾರಿತ್ರ್ಯ ಮಂಜರಿ ಎನ್ನುವ ಗ್ರಂಥವನ್ನು ನಮಗೆ ಕರುಣಿಸಿಕೊಟ್ಟಿರ್ತಕ್ಕವರಾಗಿದ್ದಾರೆ. ಅದರ ಮೊದಲ ಶ್ಲೋಕ ಹೀಗಿದೆ: ಶ್ರೀಮಾನ್ ಪೂರ್ವಂ ಪ್ರಜಾತೋ ದಶರಥ ನೃಪತೆ ರಾಮನಾಮಾಥನೀತೋ ವಿಶ್ವಾಮಿತ್ರೇಣ ಮಂತ್ರಾಹೃತನುಜ ಸಹಿತಃ ತಾಟಕಾಂ ಘಾತುಕೋಸ್ತ್ರಂ ಬ್ರಹ್ಮಾದ್ಯಂ ಪ್ರಾಪ್ಯ ಹತ್ವಾ ನಿಶಿಚರನಿಕರಂ ಯಜ್ಞಪಾಲೋ ವಿಮೋಚ್ಯಾಹಲ್ಯಾಶಾಪಂಚ ಭಂಕ್ತ್ವ ಶಿವಧನುರುಪಯನ್ ಜಾನಕೀಂ ನಃ ಪ್ರಸೀದೇತ್. ಈ ಒಂದು ಅದ್ಭುತವಾದ ಶ್ಲೋಕದಲ್ಲಿ ರಾಮದೇವರ ಅವತಾರದಿಂದ ಪ್ರಾರಂಭ ಮಾಡಿಕೊಂಡು ಸೀತಾಮ್ಮನವರ ಕಲ್ಯಾಣದವರೆಗೂ, ರಾಮದೇವರಿಗೂ ಸೀತಾಮ್ಮನವರಿಗಾಗುವ ಕಲ್ಯಾಣದ ಘಟ್ಟದವರೆಗೂ ಕೂಡ ರಾಘವೇಂದ್ರ ಸ್ವಾಮಿಗಳವರು ಸಂಗ್ರಹ ಮಾಡ್ತಾ ಇದ್ದಾರೆ. ಇಲ್ಲಿ ಶ್ರೀಮಾನ್ ಪೂರ್ವಂ ಪ್ರಜಾತಃ ಅನ್ನುವ ಮಾತಿನಿಂದ ನಮಗೆ ಲಕ್ಷ್ಮಣ ಭರತ ಶತ್ರುಘ್ನರು ಅವತಾರ ಮಾಡಿದರು ಅನ್ನುವ ಕಥಾಭಾಗವನ್ನು ಹೇಗೆ ತಿಳಿಯಬಹುದು ಅಂತಂದರೆ ಶ್ರೀಮದ್ ಆಚಾರ್ಯರು ಒಂದು ಮಾತನ್ನಂತಾರೆ. ಸಂಕರ್ಷಣಾದ್ಯೈಸ್ತ್ರಿಭಿರೇವ ರೂಪೈಃ ಆವಿಷ್ಟ ಆಸೀತ್ ತ್ರಿಷು ತೇಷು ವಿಷ್ಣುಃ ಇಂದ್ರೋಂಗದೇ ಚೈವ ತತೋಂಗದೋ ಹಿ ಬಲೀನಿತಾಂ ತಂ ಸಪಪುಃ ವಶಶ್ವತ್. ತಾತ್ಪರ್ಯ ನಿರ್ಣಯದ ಮಾತಿನಿಂದ ಭಗವಂತನೇ ತಾನು ಸಂಕರ್ಷಣ ರೂಪದಿಂದ ಲಕ್ಷ್ಮಣನಲ್ಲಿ ಮತ್ತು ಪ್ರದ್ಯುಮ್ನ ರೂಪದಿಂದ ಭರತನಲ್ಲಿ, ಅನಿರುದ್ಧ ರೂಪದಿಂದ ಶತ್ರುಘ್ನಲ್ಲಿ ಅವತಾರ ಮಾಡತಕ್ಕವನಾದ ಅಂತನ್ನುವ ಮಾತಿನಿಂದ ಶ್ರೀಮಾನ್ ಪೂರ್ವಂ ಪ್ರಜಾತೋ ಅನ್ನುವ ಒಂದು ಈ ಮಾತು ಶ್ರೀಮಾನ್ ಅಂತನ್ನುವ ನಾರಾಯಣ ಅಂದರೆ ಲಕ್ಷ್ಮೀ ಒಡೆಯನಾಗಿರತಕ್ಕಂತಹ ಆ ನಾರಾಯಣ ನಾಲ್ಕು ರೂಪಗಳಿಂದ ಪ್ರಕಟನ ಪ್ರಜಾತಃ ಪ್ರಕಟನಾದ ಅನ್ನುವ ಒಂದು ಅಭಿಪ್ರಾಯವನ್ನು ಸಂಗ್ರಹ ಮಾಡಿದಾಗ ರಾಘವೇಂದ್ರ ಸ್ವಾಮಿಗಳವರು ನಾಲ್ಕು ಜನರು ಅಂದರೆ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ನಾಲ್ಕು ಜನರು ಅವತಾರ ಮಾಡಿದರು ಅನ್ನುವ ಪ್ರಸಂಗವನ್ನು ಶ್ರೀಮಾನ್ ಪೂರ್ವಂ ಪ್ರಜಾತಃ ಅನ್ನುವ ಒಂದು ಮಾತಿನಿಂದಲೇ ಸೆರೆ ಹಿಡಿದಿದ್ದಾರೆ ಅಂತ ಭಾವಿಸಬಹುದು ಅಂತ ಅನಿಸ್ತದೆ. ಅಷ್ಟೇ ಅಲ್ಲದೇನೆ ಇಲ್ಲಿ ರಾಮದೇವರು ಹುಟ್ಟಿದರು ಅಂತಲ್ಲ, ಪ್ರಜಾತಃ ಅವರು ಪ್ರಾದುರ್ಭವಿಸಿದರು ಅಂತ ಹೇಳಬೇಕೇ ಹೊರತು ಭಗವಂತನಿಗೆ ಹುಟ್ಟು ಅಂತ ಹೇಳಬಾರದು. ಅದಕ್ಕೆ ಮಧ್ವಾಚಾರ್ಯರು ಹೇಳ್ತಾರೆ, ಯದಾ ನರಸಿಂಹಾಕೃತಿರಾವಿರಾಸೀತ್, ಸಾಕ್ಷಾತ್ ನರಸಿಂಹದೇವರ ಅವತಾರ ಮಾಡಿದಾಗ ನರಸಿಂಹದೇವರಿಗೆ ಅಪ್ಪ ಅಮ್ಮ ಯಾರಿದ್ರಪ್ಪ, ಆದ್ದರಿಂದ ಭಗವಂತನಿಗೆ ಹುಟ್ಟು ಸಾವು ಅಂತ ಯಾವ ಕಾರಣಕ್ಕೂ ಹೇಳಬಾರದು ಅನ್ನುವ ಮಾತಿನನ್ನು ಇಟ್ಟುಕೊಂಡು ರಾಘವೇಂದ್ರ ಸ್ವಾಮಿಗಳವರು ಪ್ರಜಾತಃ ಅನ್ನುವ ಒಂದು ಮಾತಿನಿಂದ ಭಗವಂತನಿಗೆ ಹುಟ್ಟಿಲ್ಲ ಅನ್ನುವ ಪ್ರಮೇಯವನ್ನು ಕೂಡ ಇಲ್ಲಿ ತಿಳಿಸ್ತಕ್ಕಂತಹವರಾಗಿದ್ದಾರೆ. ಜೊತೆಗೆ ಸೀತಾಮ್ಮನವರ ಪ್ರಾದುರ್ಭಾವವನ್ನು ಹೇಳಬೇಕಲ್ಲ, ಅಲ್ಲಿ ಶ್ರೀಮಾನ್ ಅನ್ನುವ ಮಾತಿನಿಂದ ಶ್ರೀ ಅಂತ ಹೇಳಿರೋಣದರಿಂದ ಲಕ್ಷ್ಮೀದೇವಿಯೂ ಕೂಡ ಸ್ವಯಂ ರಮಾ ಸೀರಜ ಏವ ಜಾತ, ಆ ನೇಗಿಲಿಂದ ತಾನು ಅವತಾರ ಮಾಡತಕ್ಕಂಥವಳಾದಲು ಭೂಮಿಯಿಂದ ಅಯೋನಿಜಳಾಗಿ ಸೀತಾಮ್ಮನವರು ಅನ್ನುವ ಮಾತನ್ನು ಶ್ರೀಮಾನ್ ಅನ್ನುವ ಮಾತಿನಿಂದಲೇ ನಮ್ಮ ರಾಘವೇಂದ್ರ ಸ್ವಾಮಿಗಳವರು ಸೆರೆ ಹಿಡಿತಕ್ಕಂತಹವರಾಗಿದ್ದಾರೆ. ಅಂತೂ ಶ್ರೀಮಾನ್ ಪೂರ್ವಂ ಪ್ರಜಾತೋ ಅನ್ನುವ ಮಾತಿನಲ್ಲಿ ಇಷ್ಟು ಭಾವವನ್ನು ಸಂಗ್ರಹಿಸಿ ಅದರ ಜೊತೆಗೆ ಇನ್ನೂ ಒಂದು ಅರ್ಥವೂ ಕೂಡ ಇದೆ. ಏನಂತಂದರೆ ಪೂರ್ವಂ ಪ್ರಜಾತಃ ಅನ್ನುವ ಮಾತಿನಿಂದ ಈ ಹಿಂದೆ ಬ್ರಹ್ಮಾದಿ ದೇವತೆಗಳು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದರು, ಸ್ವಾಮಿ ರಾವಣಾದಿ ನಿಶಾಚರರು ಹುಟ್ಟಿರ್ತಕ್ಕವರಾಗಿದ್ದಾರೆ, ಅವರ ಸಂಹಾರವಾಗಬೇಕಾಗಿದೆ ಎನ್ನುವ ಕಾರಣಕ್ಕೆ ಪ್ರಾರ್ಥನೆ ಮಾಡಿದಾಗ ಪೂರ್ವಂ ಈ ಹಿಂದೆ ಪ್ರಾರ್ಥನೆ ಮಾಡಿದಾಗ ಪ್ರಜಾತಃ ಅವತಾರ ಮಾಡಿದರು ರಾಮಚಂದ್ರ ದೇವರು ಅನ್ನುವ ಮಾತಿನಿಂದಲೂ ಕೂಡ ಈ ಕಥಾಭಾಗವನ್ನೂ ಸಂಗ್ರಹ ಮಾಡ್ತಾ ಇದ್ದಾರೆ ರಾಘವೇಂದ್ರ ಸ್ವಾಮಿಗಳವರು. ಆದ್ದರಿಂದ ಒಂದು ಅದಕ್ಕೆ ಸಂಕ್ಷೇಪ ವಿಸ್ತಾರಾಭ್ಯಾಂ ಪ್ರವದಂತಿ ಮನೀಷಿಣಃ ಅಂತನ್ನುವಂತೆ ಅದು ಅದ್ಭುತವಾಗಿರತಕ್ಕಂತಹ ವಿಸ್ತಾರವಾದ ಒಂದು ಕಥೆಯನ್ನು ಪುಟ್ಟದಾಗಿ ಸಂಗ್ರಹ ಮಾಡಿಕೊಡುವ ಚಾಕಚಕ್ಯತೆ ಅದು ನಮ್ಮ ರಾಘವೇಂದ್ರ ಸ್ವಾಮಿಗಳವರಲ್ಲಿದೆ. ಆದ್ದರಿಂದ ಶ್ರೀಮಾನ್ ಪೂರ್ವಂ ಪ್ರಜಾತೋ ದಶರಥ ನೃಪತೆ, ಇವರೆಲ್ಲ ಇಲ್ಲಿ ಬಂದರು, ಇವರು ದಶರಥನಲ್ಲಿ ಬರತಕ್ಕಂತಹವರಾದರು. ಆಮೇಲೆ ರಾಮನಾಮಾಥನೀತೋ, ರಾಮ ಅಂತನ್ನುವ ಹೆಸರನ್ನು ಭಗವಂತನಿಗೆ ಇಡತಕ್ಕಂತಹವರಾದರು. ಆ ರಾಮ ಅಂತನ್ನುವ ಹೆಸರಿನಲ್ಲಿ ಒಂದು ಅದ್ಭುತತ್ವ ಇದೆ. ಅದನ್ನು ಹೇಳ್ತಾರೆ ಸಂಗ್ರಹ ರಾಮಾಯಣದಲ್ಲಿ, ರಾಮ ಸರ್ವಾಭಿರಾಮತ್ವಾತ್, ತನ್ನ ಸುತ್ತಲಿಗೂ ಇರ್ತಕ್ಕಂತಹವರೆಲ್ಲರಿಗೂ ಕೂಡ ಅಭಿತಃ ಅಂತಂದ್ರೆ ಸುತ್ತಲೂ ಸುತ್ತಲೂ ಇರತಕ್ಕಂಥವರೆಲ್ಲರಿಗೂ ಆನಂದವನ್ನು ಉಂಟು ಮಾಡುವವನು, ಆದ್ದರಿಂದ ಅವನಿಗೆ ರಾಮ ಅಂತ ಹೆಸರು. ಸ್ವಯಂ ಆನಂದ ಪರಿಪೂರ್ಣನಾದ್ದರಿಂದ ಅವನಿಗೆ ರಾಮ ಅಂತ ಹೆಸರು. ಜೊತೆಗೆ ರಾ ದಾನಿ ಅಂತನ್ನುವ ಧಾತು ಇರೋಣದರಿಂದ ಮೋಕ್ಷಾದಿ ಒಂದು ಸಂಪತ್ತನ್ನು ಕರುಣಿಸ್ತಕ್ಕಂತಹವನು, ಆದ್ದರಿಂದ ಅವನಿಗೆ ರಾಮ ಅಂತ ಹೆಸರು. ರಮೆಯ ಜೊತೆಗೆ ಯಾವಾಗಲೂ ಇರುವವನು ಆದ್ದರಿಂದ, ಅಂದರೆ ರಮಾದೇವಿಯರಿಗೆ ಮತ್ತು ಸೀತಾ ವಿಯೋಗವನ್ನು ಮಾಡಿದ್ದಾಯಿತು ಅಂತ ಯಾವ ಕಾರಣಕ್ಕೂ ನಮ್ಮ ಬಾಯಲ್ಲೂ ಬರಬಾರದು. ಆ ರಾಮ ಅನ್ನುವ ಹೆಸರಿನಲ್ಲಿಗೇನೆ ರಮೆಯೊಟ್ಟಿಗೆ ಇರುವವ ಯಾವಾಗಲೂ ಅನ್ನುವ ಮಾತು. ಅದಕ್ಕೆಂತಾರೆ ನಿತ್ಯಂ ರಮಾಭಿಸಂಬಂಧಾತ್ ದಾನಂ ಶ್ರೀಸ್ತಸ್ಯ ಹೀತಿವಾ ಎಂಬುದಾಗಿ ಸಂಗ್ರಹ ರಾಮಾಯಣದಲ್ಲಿ ಹೇಳಿದಂತೆ ನಿತ್ಯದಲ್ಲಿಯೂ ಕೂಡ ರಮಾದೇವಿಯರ ಜೊತೆಗೆ ಇರುವವನು ಆದ್ದರಿಂದ ಅವನಿಗೆ ರಾಮ ಅಂತ ಕರೀತಾ ಇದ್ದಾರಾದ್ದರಿಂದ ಅಲ್ಲಿಗೇನಾಯ್ತು ಈಗ ರಾಮ ಅನ್ನುವ ಒಂದು ಹೆಸರಿನಿಂದ ಅವನು ಆನಂದ ಪರಿಪೂರ್ಣ, ಇನ್ನೊಬ್ಬರಿಗೆ ಆನಂದವನ್ನು ಅವನ ಸುತ್ತಮುತ್ತಲಿನ ಜನರಿಗೆ, ಯಾಕೆಂದರೆ ಭಗವಂತ ಅವತಾರ ಮಾಡಿದಾಗ ಅಯೋಧ್ಯಾಪುರವಾಸಿಗಳೆಲ್ಲರಿಗೂ ಕೂಡ ಆನಂದವನ್ನು ಉಂಟು ಮಾಡಿದವನಾದ್ದರಿಂದ ಅವನಿಗೆ ರಾಮ ಅಂತ ಅಂದರೆ ಆ ಕಥೆಯನ್ನು ಇಲ್ಲಿ ರಾಮ ಅನ್ನುವ ಹೆಸರಿನಿಂದ ರಾಯರು ಸಂಗ್ರಹ ಮಾಡತಕ್ಕಂತಹವರಾಗಿದ್ದಾರಾದ್ದರಿಂದ ದಶರಥ ನೃಪತೆ ರಾಮನಾಮಾಥನೀತೋ ಅಥ. ಆನಂತರದಲ್ಲಿ ಏನಾಯಿತು ಅಂತಂದರೆ ವಿಶ್ವಾಮಿತ್ರೇಣ ಮಂತ್ರಾಹೃತ್ ಅನುಜ ಸಹಿತ ತಾಟಕಾಂ ಘಾತುಕೋಸ್ತ್ರಂ. ಈ ಭಾಗದಿಂದ ಇನ್ನೊಂದು ಕಥೆಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ ರಾಯರು. ಯಾವುದದು? ರಾಮಾವತಾರವಾದ ಮೇಲೆ ರಾಮ, ಭರತ, ಲಕ್ಷ್ಮಣ, ಶತ್ರುಘ್ನರು ಅದು ವಿಶೇಷವಾಗಿ ಪ್ರವರ್ಧಮಾನಕ್ಕೆ ಬರ್ತಕ್ಕಂತಹವರಾಗಿದ್ದಾರೆ. ಇದನ್ನು ತಿಳಿದಿರ್ತಕ್ಕಂತಹ ವಿಶ್ವಾಮಿತ್ರರು ಅಲ್ಲಿಗೆ ಬಂದರು. ಬಂದವರೇನೇ ಅಯೋಧ್ಯ ನಗರದಲ್ಲಿ ಆ ಜನಕ ಮಹಾವ ನಮ್ಮ ದಶರಥ ಮಹಾರಾಜನಲ್ಲಿ ಕೇಳ್ತಾ ಇದ್ದಾರೆ ವಿಶ್ವಾಮಿತ್ರರು, ರಾಮದೇವರನ್ನು ಕೊಟ್ಟು ಕಳಿಸಬೇಕು, ಯಾಕೆ? ಯಜ್ಞ ಸಂರಕ್ಷಣೆಗೋಸ್ಕರವಾಗಿ ಅಂತ. ಅಲ್ಲಿ ವಿಶ್ವಾಮಿತ್ರ ಅನ್ನುವ ಮಾತಿನಿಂದಲೇ ಶ್ರೀಮದ್ ಆಚಾರ್ಯರು ಹೇಳ್ತಾರೆ, ವಿಶ್ವಾಮಿತ್ರ ಅಂತ ಶ್ರೀಮದ್ ಆಚಾರ್ಯರು ಬಿಡಿಸುವುದಿಲ್ಲ, ವಿಶ್ವಸ್ಯ ಮಿತ್ರಂ ಎಂಬುದಾಗಿ ಬಿಡಿಸ್ತಾರೆ. ಯಾಕೆ? ಇವರು ಇಡೀ ಜಗತ್ತಿಗೇನೆ ಉಪಕಾರ ಮಾಡುವುದಕ್ಕೋಸ್ಕರ, ಅಂದರೆ ಯಜ್ಞವನ್ನು ಮಾಡೋಣದರಿಂದ ಈ ಜಗತ್ತಿನಲ್ಲಿ ವಿಶೇಷವಾಗಿರತಕ್ಕಂತಹ ಕಲ್ಯಾಣಗಳಾಗಬೇಕು, ಸೃಷ್ಟಿಯಾಗಬೇಕು, ಸರಿಯಾದ ರೀತಿಯಲ್ಲಿ ಸಸ್ಯಾಭಿವೃದ್ಧಿ ಆಗಬೇಕು ಅಂತನ್ನುವ ಯೋಗ್ಯವಾಗಿರತಕ್ಕಂತಹ ಒಂದು ದೃಷ್ಟಿಕೋನ ಅದು ವಿಶ್ವಾಮಿತ್ರರಿಗೆ ಇತ್ತು. ಆದ್ದರಿಂದ ವಿಶ್ವಕ್ಕೇನೇ ಅವರು ಸ್ನೇಹಿತರು, ವಿಶ್ವಸ್ಯ ಮಿತ್ರಂ. ಮತ್ತು ಗಾಯತ್ರಿ ಮಂತ್ರವನ್ನು ಇಡೀ ಜಗತ್ತಿಗೆ ಕೊಟ್ಟವರು, ಆದ್ದರಿಂದ ವಿಶ್ವಸ್ಯ ಮಿತ್ರಂ ಎಂಬುದಾಗಿ ಆ ಪದವನ್ನು ಹೀಗೆ ಬಿಡಿಸಬೇಕು ಅಂತ ಶ್ರೀಮದ್ ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ತಿಳಿಸಿದ್ದಾರೆ. ಅಂತಹ ವಿಶ್ವಾಮಿತ್ರರೇನು ಮಾಡಿದರು, ಇಲ್ಲಿಗೆ ಬಂದು ದಶರಥನಲ್ಲಿ ಕೇಳ್ತಾ ಇದ್ದಾರೆ. ಮತ್ತು ಆಗ ಒಲ್ಲದ ಮನಸ್ಸಿನಿಂದ ರಾಮದೇವರನ್ನ ಬೀಳ್ಕೊಡತಕ್ಕಂತಹವನಾದ. ತದನುಜಃ ಲಕ್ಷ್ಮಣನೂ ಕೂಡ, ಅನುಜ ಆಮೇಲೆ ಹುಟ್ಟಿದವನು, ಆದ್ದರಿಂದ ಲಕ್ಷ್ಮಣನೂ ಕೂಡ ರಾಮದೇವರ ಒಟ್ಟಿಗೆ ಬಂದವನೇ ವಿಶ್ವಾಮಿತ್ರರೇನು ಮಾಡಿದರು, ಆಗ ಇಂಥ ತಾಟಕ ಮೊದಲಾಗಿರ್ತಕ್ಕಂತಹ ಅಸುರರ ಸಂಹಾರವಾಗಬೇಕಾಗಿದೆ, ಅದಕ್ಕೊಂದು ಮಂತ್ರೋಪದೇಶವಾಗಬೇಕಲ್ಲ ಅಂತ ಮಂತ್ರಾಹೃತ್, ಯಾವುದು ಬ್ರಹ್ಮಾದ್ಯಂ ವಿಶೇಷವಾಗಿರತಕ್ಕಂತಹ ಅಸ್ತ್ರಮಂತ್ರಗಳನ್ನು ರಾಮದೇವರಿಗೆ ವಿಶ್ವಾಮಿತ್ರರು ಕೊಟ್ಟರು. ವಾಸ್ತವಿಕವಾಗಿ ಬಲ ಮತ್ತು ಅತಿಬಲ ಅಂತನ್ನುವ ಎರಡು ಮಂತ್ರಗಳು ಪ್ರಧಾನವಾದದ್ದು, ಅದರ ಜೊತೆಗೆ ಬೇರೆ ಮಂತ್ರಗಳನ್ನೂ ಕೊಟ್ಟರು ಅಂತ ನಾವು ಸಂಗ್ರಹದಲ್ಲಿ ನೋಡತಕ್ಕಂತಹವರಾಗುತ್ತೇವೆ. ಈ ಹಿನ್ನೆಲೆಯಲ್ಲಿ ಬಲ ಮತ್ತು ಅತಿಬಲ ಅನ್ನುವ ಮಂತ್ರವನ್ನು ವಿಶ್ವಾಮಿತ್ರರು ಕೊಟ್ಟರು. ಇಲ್ಲಿ ಮತ್ತೆ ವಾದಿರಾಜ ಸ್ವಾಮಿಗಳವರಂತಾರೆ, ಅಲ್ಲರಿ ಇಡೀ ಜಗತ್ತಿಗೆ ಅವನು ಮಂತ್ರ ಪ್ರತಿಪಾದ್ಯನಾಗಿರ್ತಕ್ಕಂತಹ ಸ್ವಾಮಿ, ಜಗತ್ತಿಗೆ ಒಡೆಯನಾಗಿರ್ತಕ್ಕಂತಹ ರಾಮಚಂದ್ರನಿಗೆ ವಿಶ್ವಾಮಿತ್ರರು ಮಂತ್ರವನ್ನು ಕೊಡುವುದು ಅಂದ್ರೆ ಅರ್ಥವೇನು? ಅದಕ್ಕೆ ರಾಜರಂದರು, ನೋಡಿ, ನೀವು ಏನಾದರೂ ಒಂದು ಮಂತ್ರವನ್ನು ಸ್ವೀಕಾರ ಮಾಡಿದ್ದೀರಿ, ಒಂದೇನೋ ಒಂದು ಅನುಷ್ಠಾನವನ್ನು ಮಾಡ್ತಾ ಇದ್ದೀರಿ ಅಂತಂದರೆ, ನಿಮ್ಮ ಮನೆಯಲ್ಲಿ ನೀವು ಅನುಷ್ಠಾನ ಮಾಡುವುದಕ್ಕೂ ನೀವು ಯಾವುದಾದರೂ ಉಡುಪಿ, ತಿರುಪತಿ ಇದೇ ಮೊದಲಾದ ಕ್ಷೇತ್ರಗಳಿಗೆ ಹೋಗಿ ಅನುಷ್ಠಾನವನ್ನು ಮಾಡುವುದಕ್ಕೂ ವ್ಯತ್ಯಾಸ ಇದೆ. ಯಾಕೆ? ನೀವು ಮನೆಯಲ್ಲಿ ಮಾಡಿದರೆ ಎಷ್ಟು ಪುಣ್ಯ ಬರಬಹುದೋ ಅದರ ಅನಂತಪಟ್ಟು ಪುಣ್ಯ ಕ್ಷೇತ್ರಗಳಲ್ಲೇ ಬರ್ತದೆ. ಯಾಕೆ? ಭಗವಂತನ ವಿಶೇಷವಾದ ವಿಭೂತಿ ರೂಪ ಅಲ್ಲಿದೆ. ಅಂದರೆ ಭಗವಂತನ ವಿಶೇಷವಾದ ಪ್ರತೀಕ ರೂಪ ಇರತಕ್ಕಂತಹ ಆ ಜಾಗದಲ್ಲಿಯೇ, ಬ್ರಹ್ಮಕರಾರ್ಚಿತವಾಗಿರ್ತಕ್ಕಂತಹ ಪ್ರತೀಕ ಇರತಕ್ಕಂತಹ ಜಾಗದಲ್ಲಿಯೇ ನೀವು ಮಾಡುವ ಮಂತ್ರ ಅಭೀಷ್ಟ ಸಿದ್ಧಿಯಾಗತಕ್ಕಂಥದ್ದಾಗತ್ತೆ ಅಂತ ಹೇಳಬೇಕಾದರೆ, ಸಾಕ್ಷಾತ್ ಯಾವ ಪರಾತ್ಪರ ವಸ್ತುವಾಗಿರ್ತಕ್ಕಂತಹ ರಾಮದೇವರ ಕಿವಿಯಲ್ಲಿ ವಿಶ್ವಾಮಿತ್ರರು ಮಂತ್ರವನ್ನು ಹೇಳ್ತಾ ಇದ್ದಾರೆ ಅಂತಂದ್ರೆ ಅರ್ಥ ಏನು ಗೊತ್ತೇನು? ನಾನು ಇಷ್ಟು ದಿನ ಕಲಿತಿರ್ತಕ್ಕಂತಹ ಮಂತ್ರವನ್ನು ನನಗೆ ಒಪ್ಪಿಸ್ತಾ ಇದ್ದೇನೆ ಸ್ವಾಮಿ, ಈ ಮಂತ್ರದಿಂದ ನನಗೆ ನಿನ್ನ ಕಿವಿಯಲ್ಲಿ ಹೇಳಿರೋಣದರಿಂದ ನಾನು ಕಲಿತ ಮಂತ್ರಕ್ಕೆ ಇವತ್ತು ನನಗೆ ಸಿದ್ಧಿ ಬಂತು. ಅನಂತಂ ವಿಷ್ಣು ಸನ್ನಿಧೋ ಅನ್ನುವ ಮಾತಿನಂತೆ ವಿಶ್ವಾಮಿತ್ರರು ರಾಮದೇವರ ಕಿವಿಯಲ್ಲಿ ತಾವು ಸಿದ್ಧಿ ಮಾಡಿ ತಾವು ಸ್ವೀಕಾರ ಮಾಡಿರ್ತಕ್ಕಂತಹ ಮಂತ್ರಗಳನ್ನು ಒಪ್ಪಿಸ್ತಕ್ಕಂತಹ ರೀತಿಯಲ್ಲಿ ಆಯಿತೇ ಹೊರತು ರಾಮದೇವರಿಗೆ ಮಂತ್ರ ಕೊಟ್ಟರು ಅಂತಲ್ಲ ಅನ್ನುವುದನ್ನು ಹೇಳ್ತಾರೆ. ಅದಕ್ಕೆ ಶ್ರೀಮದ್ ಆಚಾರ್ಯರು ಅಲ್ಲಿ ಅಂತಾರೆ, ಯಾವಾಗ ಈ ಅಸ್ತ್ರಮಂತ್ರಗಳನ್ನು ಹೇಳಿದರೋ ಸಾಕ್ಷಾತ್ ಯಾವ ಏನು ಗೊತ್ತೇನೋ ಅಸ್ತ್ರಾಭಿಮಾನಿ ದೇವತೆಗಳು ಎದುರಿಗೆ ಬಂದು ತಾಮುಂದು ನಾಮುಂದು ಅಂತ, ಸ್ವಾಮಿ ನೀನೇನು ಆಜ್ಞೆ ಕೊಡ್ತೀಯೋ ಅದನ್ನು ನಾವು ಪರಿಪಾಲಿಸ್ತೇವಪ್ಪ, ಎಲ್ಲಿಗೆ ನಾವು ಹೋಗಬೇಕು ಅಂತಂತೀಯೋ ಅಲ್ಲಿ ನಾವು ಹೋಗಿ ನಿನ್ನ ಸೇವೆಯನ್ನು ಮಾಡ್ತೇವೆ ಅಂತ ಅಸ್ತ್ರಾಭಿಮಾನಿ ದೇವತೆಗಳೊಂದು ರಾಮದೇವರಲ್ಲಿ ಪ್ರಾರ್ಥನೆ ಮಾಡಿದರು ಅಂತಾರೆ. ಇಷ್ಟೂ ಕಥಾಭಾಗಗಳನ್ನು ರಾಘವೇಂದ್ರ ಸ್ವಾಮಿಗಳವರು ವಿಶ್ವಾಮಿತ್ರೇಣ ಮಂತ್ರಾಹೃತ್, ಮಂತ್ರವನ್ನು ಸ್ವೀಕರಿಸಿದ ಅನ್ನುವ ಒಂದು ಇಷ್ಟು ಕಥಾಭಾಗವನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಅನುಜ ಸಹಿತ ತಾಟಕಾಂ ಘಾತುಕೋಸ್ತ್ರಂ. ಆ ತಾಟಕ ಅನ್ನತಕ್ಕಂತಹ ಆ ರಾಕ್ಷಸಿ ಏನಿದ್ದಾಳೆ, ವಾಸ್ತವಿಕವಾಗಿ ರಾಮದೇವರಂತಾರೆ ಅವಳು ಸ್ತ್ರೀ ಅಲ್ಲ, ಅಂದರೆ ಲೋಕಕ್ಕೆ ಹೇಗೆ ತೋರಿಸಬೇಕು ಅಂತ. ಕೆಲವೊಮ್ಮೆ ಲೋಕ ಶಿಕ್ಷಣವನ್ನು ಕೂಡ ಭಗವಂತ ಮಾಡ್ತಾನೆ. ಇವಳು ಸ್ತ್ರೀ ಅಲ್ಲ ಅಂತ ಪಾಪ ಸಂಹಾರ ಮಾಡೋದು ಬೇಡ ಅಂತ ಅನಿಸ್ತಂತೆ. ಅದು ನಾವು ವಾಲ್ಮೀಕಿ ರಾಮಾಯಣದಲ್ಲಿ ನೋಡ್ತೇವೆ. ಆಗ ವಿಶ್ವಾಮಿತ್ರರಂತಾರೆ, ಸ್ವಾಮಿ ಅವಳು ಸ್ತ್ರೀ ಆಗಿರಬಹುದು, ಆದರೆ ಮಹಾರಾಕ್ಷಸಿ ಅವಳು, ಪಾಪಿ, ಆದ್ದರಿಂದ ಆ ಪಾಪಿಯನ್ನು ಯಾವ ಕಾರಣಕ್ಕೂ ಸಹಿಸಬಾರದಾದ್ದರಿಂದ ಸಂಹಾರ ಮಾಡು ಅಂತ ವಿಶ್ವಾಮಿತ್ರರು ಪ್ರಾರ್ಥನೆ ಮಾಡಿದರು. ಇಲ್ಲಿ ನಮಗೇನು ತೋರಿಸ್ತಾನೆ ಅಂದರೆ ರಾಮಚಂದ್ರ ಲೋಕದಲ್ಲಿ ಹೇಗೆ ನಡೆದುಕೊಳ್ಳಬೇಕು, ಸ್ತ್ರೀಯರ ಜೊತೆಗೆ ಅದರ ಯಾವ ರೀತಿಯ ಒಂದು ಗೌರವ ಸ್ಥಾನದಲ್ಲಿ ಕಾಣಬೇಕು ಅನ್ನುವ ಒಂದು ಮಾಹಿತಿಯನ್ನು ರಾಮದೇವರು ತೋರಿಸ್ತಕ್ಕಂತಹವರಾಗಿದ್ದಾರೆ. ಅಂತೂ ತಾಟಕಾಂ ಘಾತಕೋಸ್ತ್ರಂ, ಅವಳನ್ನು ಸಂಹಾರ ಮಾಡತಕ್ಕ, ಆದ್ದರಿಂದ ಬ್ರಹ್ಮಾದ್ಯಂ ಪ್ರಾಪ್ಯ, ಯಾವ ಬ್ರಹ್ಮಾಸ್ತ್ರ ಮೊದಲಾದವುಗಳನ್ನು ಸ್ವೀಕಾರ ಮಾಡಿಕೊಂಡು ಹತ್ವಾ ನಿಶಿಚರ ನಿಕರಂ, ಯಾವ ಸುಬಾಹು ತಾಟಕ ಮೊದಲಾದವರನ್ನು ಸಂಹಾರ ಮಾಡಿದ. ಮಾರೀಚನನ್ನು ಸಂಹಾರ ಮಾಡಲಿಲ್ಲ, ದೂರ ಅಟ್ಟಿಸಿದ. ಯಾಕೆ? ಮುಂದೆ ಅವನಿಂದ ಒಂದು ಕೆಲಸವಾಗಬೇಕಾಗಿದೆ, ಮಾಯಾಮೃಗವಾಗಿ ಅವನು ರಾಮಾಯಣಕ್ಕೆ ಕಾರಣನಾಗಬೇಕಾಗಿದೆ. ಆದ್ದರಿಂದ ಆ ಮಾರೀಚನನ್ನು, ಯಾಕಂದರೆ ಬ್ರಹ್ಮದೇವರ ವರವನ್ನು ಮಾನ್ಯ ಮಾಡಬೇಕಾಗಿದೆ, ಮಾರೀಚನನ್ನು ಹಿಮ್ಮೆಟ್ಟಿಸಿದ, ಇವರಿಬ್ಬರನ್ನೂ ಕೂಡ ಸಂಹಾರ ಮಾಡಿದ. ಈ ಹಿನ್ನೆಲೆಯಲ್ಲಿ ಬ್ರಹ್ಮಾದ್ಯಂ ಪ್ರಾಪ್ಯ ಹತ್ವ ನಿಶಿಚರ ನಿಕರಂ ಯಜ್ಞಪಾಲೋ ವಿಮೋಚ್ಯ, ಯಜ್ಞವನ್ನು ಸಂರಕ್ಷಣೆ ಮಾಡಿದ. ಯಜ್ಞವನ್ನು ಸಂರಕ್ಷಣೆ ಮಾಡಿದ ಮೇಲೆ ಭಗವಂತ ಏನು ಮಾಡ್ತಾನೆ, ವಿಶ್ವಾಮಿತ್ರರು ಇಲ್ಲ ಹೀಗೆ ಜಾನಕಿ ಸ್ವಯಂವರ ನಡೀತಾ ಇದೆ, ಆ ಜನಕ ಮಹಾರಾಜನ ನಗರಕ್ಕೆ ಹೋಗೋಣ ಅಂತ ರಾಮದೇವರನ್ನು ಕರೆದುಕೊಂಡು ಹೋದ. ಮಾರ್ಗ ಮಧ್ಯದಲ್ಲಿ ಶಿಲೆಯಾಗಿರ್ತಕ್ಕಂಥ ಒಂದು ಹೆಣ್ಣು ಅಹಲ್ಯ ಎಂಬುದಾಗಿ, ಅದಕ್ಕಂತಾರೆ ವಿಮೋಚ್ಯ ಅಹಲ್ಯ ಶಾಪಂ ಚ ಭಂಕ್ತ್ವಾ ಅಹಲ್ಯ ವಿಮೋಚ್ಯ ಅಹಲ್ಯ ಆಯಿತಾ, ಅಹಲ್ಯ ಶಾಪಂ. ಆ ಅಹಲ್ಯ ಏನು ಮಾಡಿದ್ದಳು ಅಂತಂದರೆ, ಅದಕ್ಕೆ ನಮ್ಮ ಲಕ್ಷ್ಮೀನಾರಾಯಣಾಚಾರ್ಯರು ಕೂಡ ವ್ಯಾಖ್ಯಾನ ಮಾಡ್ತಾರೆ. ಗೌತಮಾಶ್ರಮದಲ್ಲಿ ಇಂದ್ರಕೃತ ಪ್ರದರ್ಶನಾತ್ ಅಪರಾಧ ನಿಮಿತ್ತೇನ ಪತ್ಯ ಗೌತಮೇನ ಶಪ್ತಾಂ. ಗೌತಮ ಋಷಿಗಳಿಂದ ಶಪ್ತಳಾಗಿರತಕ್ಕಂಥ ಅಹಲ್ಯೆ ಇಂದ್ರದೇವರ ಬಲಾತ್ಕಾರಕ್ಕೆ ಒಳಪಟ್ಟು ಗೌತಮರೇ ಅಂದರೆ ಇಷ್ಟು ಕಥೆಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ ರಾಯರು. ಅದಕ್ಕೆ ಲಕ್ಷ್ಮೀನಾರಾಯಣಾಚಾರ್ಯರು ವ್ಯಾಖ್ಯಾನದಲ್ಲಿ ತೋರಿಸಿಕೊಡ್ತಾ ಇದ್ದಾರೆ. ಗೌತಮರ ಶಾಪ ಯಾಕೆ ಬಂತು ಅಲ್ಲ, ಗೌತಮರ ಶಾಪ ಯಾಕೆ ಬಂತು? ಇಂದ್ರದೇವರು ಬಲಾತ್ಕಾರ ಮಾಡಿದ್ದರಿಂದ. ಇಂದ್ರದೇವರು ಬಲಾತ್ಕಾರ ಯಾಕೆ ಮಾಡಿದರು? ಗೌತಮರ ಪುಣ್ಯವನ್ನು ಹ್ರಾಸ ಮಾಡುವುದಕ್ಕೆ. ಗೌತಮರ ಪುಣ್ಯವನ್ನು ಯಾಕೆ ಹ್ರಾಸ ಮಾಡಬೇಕು? ಯಾವುದೇ ವ್ಯಕ್ತಿಯಾಗಲಿ ಸಾತ್ವಿಕನಾಗಿರತಕ್ಕವನು ಎಲ್ಲವೂ ಕೂಡ ಇತಿಮಿತಿಯಲ್ಲಿರಬೇಕು. ಅದು ಪುಣ್ಯವಾಗಿರಬಹುದು, ಪಾಪವಾಗಿರಬಹುದು. ಆದ್ದರಿಂದ ಅತಿ ಸರ್ವತ್ರ ವರ್ಜಯೇತ್ ಅನ್ನುವ ನಿಯಮದಂತೆ ಏಧಮಾನ ದ್ವಿಟು ನಮ್ಮ ಸ್ವಾಮಿ, ಯಾವುದೂ ಅಧಿಕವಾಗಬಾರದು. ಗೌತಮರ ಪುಣ್ಯ ಅಧಿಕವಾಗಿತ್ತು. ಆ ಅಧಿಕವಾದ ಪುಣ್ಯವನ್ನು ಹ್ರಾಸ ಮಾಡಬೇಕು ಅನ್ನುವ ದೇವಕಾರ್ಯ ನಿಮಿತ್ತದಿಂದ ಇಂದ್ರದೇವರು ಬಲಾತ್ಕಾರ ಮಾಡಿದರೆ ಹೊರತು ಇಂದ್ರದೇವರು ತಮ್ಮ ಸುಖಕ್ಕೋಸ್ಕರ ಮಾಡಿದ್ದು ಅಲ್ಲ. ಯಾಕೆ? ಇಂದ್ರದೇವರು ಸಾಕ್ಷಾತ್ ಅಪರೋಕ್ಷ ಜ್ಞಾನಿಗಳು. ಅವರು ಆ ಅಹಲ್ಯೆಯನ್ನು ಗಮನ ಮಾಡಿದ್ದರಿಂದ ಇಂದ್ರದೇವರಿಗೆ ಯಾವ ದೋಷವೂ ಕೂಡ ತಗಲಲಿಲ್ಲ, ತಗಲುವುದೂ ಇಲ್ಲ. ಯಾಕೆ? ಅಪರೋಕ್ಷ ಜ್ಞಾನಿಗಳು. ಆದರೂ ಕೂಡ ಇವತ್ತು ವೈಷ್ಣವ ಸ್ತ್ರೀಯಾಗಿರ್ತಕ್ಕಂಥ ಅಹಲ್ಯೆಗೆ ಶಾಪ ಬರುವುದಕ್ಕೆ ನಾವು ನಿಮಿತ್ತರಾದೆವಲ್ಲ ಅಂತ ಇಂದ್ರದೇವರಿಗೆ ಸ್ವಲ್ಪ ಮನಸ್ಸಿನಲ್ಲಿ ಅನಿಸ್ತಾ ಇತ್ತಂತೆ. ಅಯ್ಯೋ ಅವಳು, ಯಾಕೆಂದರೆ ತದ್ಭಕ್ತ ದ್ವೇಷ ಏವಚ ಅಂತನ್ನುವಂತೆ ವೈಷ್ಣವರಲ್ಲಿ ಯಾವ ಕಾರಣಕ್ಕೂ ಕೂಡ ವೈಷ್ಣವರ ಮನಸ್ಸಿಗೆ ನೋವು ಉಂಟು ಮಾಡಬಾರದು. ಆ ನೋವು ಉಂಟು ಮಾಡಿಬಿಟ್ನಲ್ಲ, ಅವಳು ಶಿಲೆಯಾಗುವುದಕ್ಕೆ ಕಾರಣನಾಗಿಬಿಟ್ನಲ್ಲ ಅಂತ ಇಂದ್ರದೇವರು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ರಂತೆ. ಆ ಇಂದ್ರದೇವರ ಪ್ರಾರ್ಥನೆಯನ್ನು ಸಲ್ಲಿಸಬೇಕು ಅಂತ ರಾಮದೇವರು ಇಂದ್ರದೇವರ ಮಾತನ್ನು ಅನುಸರಿಸಿಕೊಂಡು ತಾವು ಮಾರ್ಗ ಮಧ್ಯದಲ್ಲಿ ಆ ಶಿಲೆಯಾಗಿರತಕ್ಕಂಥ ಅಹಲ್ಯೆಯನ್ನು ಸ್ಪರ್ಶ ಮಾಡ್ತಾರೆ. ಸ್ಪರ್ಶ ಮಾಡ್ತಾರೆ ಅಂತ ಒಂದು ಕಡೆ, ದರ್ಶನ ಮಾಡಿದರು ಅಂತ ಶ್ರೀಮದ್ ಆಚಾರ್ಯರು ಹೇಳ್ತಾರೆ. ಲಕ್ಷ್ಮೀನಾರಾಯಣಾಚಾರ್ಯರು ರಾಘವೇಂದ್ರ ಸ್ವಾಮಿಗಳವರ ಪೂರ್ವಾಶ್ರಮದ ಮಕ್ಕಳು ಕೂಡ ದರ್ಶನದಿಂದಲೇನೆ ಅಹಲ್ಯೆ ಅವಳು ಉದ್ಧಾರಳಾದಳು ಅನ್ನುವ ಮಾತನ್ನಂತಾರೆ. ಇದಕ್ಕೆ ನಾವು ಒಂದು ಪ್ರಮೇಯ ಭಾಗವನ್ನು ನೋಡುವುದಾದರೆ, ಭಾಗವತ ರಾಮಾಯಣದ 4ನೇ ಅಧ್ಯಾಯಕ್ಕೆ ವ್ಯಾಖ್ಯಾನ ಮಾಡಿದ ಸತ್ಯಧರ್ಮ ತೀರ್ಥ ಶ್ರೀಪಾದಂಗಳವರು ಅದ್ಭುತವಾಗಿರ್ತಕ್ಕಂತಹ ಮಾಹಿತಿಯನ್ನು ಕೊಡ್ತಾರೆ ಇಲ್ಲಿ.
ಭಗವಂತ ದರ್ಶನದಿಂದ ಅಹಲ್ಯೆಯನ್ನು ಉದ್ಧಾರ ಮಾಡಿದನ, ಸ್ಪರ್ಶದಿಂದ ಉದ್ಧಾರ ಮಾಡಿದನ? ಎಷ್ಟು ಚಂದ ಇದೆ ಪ್ರಮೇಯ ಇದು. ಸತ್ಯಧರ್ಮರಂದರು ಶ್ರೀಮದ್ ಆಚಾರ್ಯರು ಹೇಳಿದ್ದೇ ಸರಿ, ದರ್ಶನದಿಂದಲೇ ಉದ್ಧಾರ ಮಾಡಿದ. ಹೇಗೆ ಸಾಧ್ಯ? ಮತ್ತು ಬೇರೆ ಕಡೆಯಲ್ಲೆಲ್ಲ ಸ್ಪರ್ಶದಿಂದ, ಪಾದಸ್ಪರ್ಶದಿಂದ ಅಂತಿದೆಯಲ್ಲ ಅಂದರೆ ಅವರಂದರು, ಇಲ್ಲ, ಒಂದು ಹೆಣ್ಣನ್ನು ಪೂರ್ಣವಾಗಿ ಆಯಿತಾ ಆಲಿಂಗನ ಮಾಡಿಕೊಳ್ಳುವುದಕ್ಕೆ ಪೂರ್ಣ ಸ್ಪರ್ಶ ಅಂತ ಕರೀತಾರೆ, 100% ಅಂತ ಅರ್ಥ. ಅದೇ ಒಂದು ಹೆಣ್ಣನ್ನು ನಾವು ಒಂದು ಭಾಗವನ್ನು ಅಂದರೆ ಅವಳನ್ನು ಕೈ ಮುಟ್ಟೋದು, ಅದನ್ನು ಮುಟ್ಟೋದು, ಅದಕ್ಕೆ ಅರ್ಧ ಸ್ಪರ್ಶ ಅಂತ ಕರೀತಾರೆ. ಒಂದು ಹೆಣ್ಣನ್ನು ನೋಡುವುದಕ್ಕೆ ಪಾದಸ್ಪರ್ಶ ಅಂತ ಕರೀತಾರೆ. ಪಾದ ಅಂದರೆ ಕಾಲು ಭಾಗ ಅಂತ. ಅಂದರೆ ಏನಾಯ್ತು ಈಗ? ಹೆಣ್ಣನ್ನು ನೋಡಿದ, ನೋಡೋಣ ಅಂತನ್ನುವುದು ಪಾದಸ್ಪರ್ಶ ಅಂತ. ಪಾದ ಅಂತಂದರೆ ಪಾದದಿಂದ ಸ್ಪರ್ಶ ಮಾಡಿದ್ದು ಅಂತಲ್ಲ, ಕಾಲು ಭಾಗ ಸ್ಪರ್ಶ ಮಾಡಿದ. ಕಾಲು ಭಾಗ ಅಂದ್ರೇನು? ನೋಡಿದ ಅಂತ ಅರ್ಥ. ಅದರಿಂದ ಪಾದಸ್ಪರ್ಶ ಅನ್ನುವುದೂ ಸರಿ, ಅವಳನ್ನು ಆ ನೋಡಿದ ಅಂತನ್ನುವ ಮಾತು ಕೂಡ ಸರಿ ಅಂತನ್ನುವ ಅದ್ಭುತವಾದ ಪ್ರಮೇಯವನ್ನು ಸತ್ಯಧರ್ಮತೀರ್ಥ ಶ್ರೀಪಾದರು ತಿಳಿಸ್ತಕ್ಕಂತಹವರಾಗಿದ್ದಾರಾದ್ದರಿಂದ ಆ ಅಹಲ್ಯೆಯ ಶಾಪವನ್ನು ನಿವಾರಣೆ ಮಾಡತಕ್ಕಂತಹ ನಮ್ಮ ಸ್ವಾಮಿ ಮುಂದೇನಾಯಿತು? ಶಿವಧನರೂಪಯನ್ ಆಯಿತಾ, ಶಿವಧನು ಭಂಕ್ತ್ವ, ಶಿವಧನಸ್ಸನ್ನು ಭಂಗ ಮಾಡತಕ್ಕಂತಹವನಾದ. ಶಿವಧನಸ್ಸನ್ನು ಭಂಗ ಮಾಡಿ ಸೀತಾಮ್ಮನವರನ್ನು ವಿವಾಹ ಮಾಡಿಕೊಳ್ಳತಕ್ಕಂತಹವನಾದ ನಮ್ಮ ಸ್ವಾಮಿ, ಯಾರಿಂದಲೂ ಕೂಡ ಎತ್ತುವುದಕ್ಕೆ ಅಸಾಧ್ಯವಾಗಿರತಕ್ಕಂತಹ ಶಿವಧನಸ್ಸನ್ನು ಅನಾಯಾಸವಾಗಿ ಭಂಗ ಮಾಡತಕ್ಕಂತಹವನಾಗಿದ್ದಾನೆ ನಮ್ಮ ಸ್ವಾಮಿ. ಇಷ್ಟೂ ವಿಷಯಗಳನ್ನು ಇನ್ನೊಂದು ಹಿನ್ನೆಲೆಯಲ್ಲಿ ನಾವು ನೋಡಬಹುದು. ನೋಡಿ, ವಿಜಯಪ್ರಭುಗಳು ಒಂದು ಸುಳಾದಿಯಲ್ಲಿ ಅಂತಾರೆ. ಆ ಮಾತನ್ನು ನೋಡಿ ನಾವು ಚಿಂತನೆ ಮಾಡತಕ್ಕಂಥವರಾಗೋಣ. ಅನಂತಯಾಗದ ಕರ್ತ ಭೋಕ್ತನ ನಿನಗೆ ಮೌನಿಯ ಮಖವೊಂದು ಕಾಯ್ದದು ಸೋಜಿಗವೇ. ಅಲ್ಲಪ್ಪ, ನೀನು ಯಜ್ಞಪಾಲವನ್ನು ರಕ್ಷಣೆ ಮಾಡಿದೆ ಅಂತೆಲ್ಲ ಹೇಳಿದೆಯಲ್ಲ, ಯಜ್ಞಪಾಲವನ್ನು ಸಂರಕ್ಷಣೆ ಮಾಡತಕ್ಕಂತಹ ಅವಶ್ಯಕತೆ ನಿನಗೇನಿದೆ ಅಂದರೆ ಅದು ದೊಡ್ಡ ವಿಷಯ ಅಲ್ಲ ಅದು ಅಂತ ಅರ್ಥ. ಯಜ್ಞಪಾಲವನ್ನು ಸಂರಕ್ಷಣೆ ಮಾಡೋದು, ಯಜ್ಞವನ್ನು ಸಂರಕ್ಷಣೆ ಮಾಡೋಣ ಅಂತನ್ನುವುದೇ ದೊಡ್ಡ ವಿಷಯ ಅಲ್ಲ ಅದು. ಯಾಕೆ ಗೊತ್ತೇನು? ವಿಜಯರಾಯರಂದರು, ಅನಂತ ಯಜ್ಞಗಳಲ್ಲಿ ಭೋಕ್ತಾ ನೀನೇ, ಅನಂತ ಯಜ್ಞಗಳ ಕರ್ತಾನೂ ನೀನೇ, ಭೋಕ್ತಾನೂ ನೀನೇ. ಅನಂತ ಯಜ್ಞಗಳನ್ನು ಭುಂಜಿಸ್ತಕ್ಕಂತಹ ನೀನು ಏನೋ ವಿಶ್ವಾಮಿತ್ರನ ಒಂದು ಯಜ್ಞವನ್ನು ರಕ್ಷಣೆ ಮಾಡಿದೆ ಅಂತನ್ನೋದೇನು ದೊಡ್ಡ ಆಶ್ಚರ್ಯ ಅಲ್ಲ ಅಂತಾರೆ ವಿಜಯರಾಯರು. ಇದು ವಿಜಯರಾಯರು ಯಾಕೆ ಹೇಳಿದರು ಅಂದರೆ ವಿಷ್ಣು ಸಹಸ್ರನಾಮದ ಮಾತಿದು. ಅನಂತ ಹುತಭುಗ್ಭೋಕ್ತ ಸುಖದೋ ನೈಕಜೋಗ್ರಜಃ ಅನ್ನುವ ಮಾತನ್ನು ಇಲ್ಲಿ ಸಂಗ್ರಹ ಮಾಡ್ತಾ ಇದ್ದಾರೆ ವಿಜಯಪ್ರಭುಗಳು. ಅನಂತ ಯಜ್ಞವನ್ನು ಭೋಕ್ತಾ ಸ್ವೀಕಾರ ಮಾಡತಕ್ಕಂತಹ ನಿನಗೆ ವಿಶ್ವಾಮಿತ್ರರ ಒಂದು ಯಜ್ಞವನ್ನು ರಕ್ಷಣೆ ಮಾಡಿದ್ದೇನು ದೊಡ್ಡಸ್ತಿಕೆ ಅಲ್ಲ ನಿಂದು, ಏನು ಸೋಜಿಗ ಅಂತಂತಾರೆ. ಅದರ ಜೊತೆಗೆ ಇನ್ನೊಂದು ಹೇಳ್ತಾರೆ ವಿಜಯಪ್ರಭುಗಳು, ಅಲ್ಲಪ್ಪ, ದಾನವ ಬಲವಾಗಿ ನಿತ್ರಾಣ ಗೈಸಿದವನೇ ದೀನ ಉಮೇಶನ ಧನುವ ಮುರಿದಿದ್ದೇನೋ, ಅದೇನು ದೊಡ್ಡ ಸೋಜಿಗ.
ಯಾಕೆ ಅಂತಂದರೆ ಇದು ಶಿವನ ವರಬಲದಿಂದ ಪ್ರಸಾದಿತವಾಗಿರತಕ್ಕಂತಹ ಧನಸ್ಸು ಜನಕ ಮಹಾರಾಜನಿಗೆ ಬಂದಿದ್ದು. ಈ ಧನಸ್ಸನ್ನು ಮುರಿದಿದ್ದು ದೊಡ್ಡಸ್ತಿಕೆ ಅಲ್ಲ ಅಂತಾರೆ ವಿಜಯಪ್ರಭುಗಳು. ಏನು ದೊಡ್ಡ ಅಂಥ ಸೋಜಿಗ ಅಲ್ಲ ಅಂತಾರೆ. ಆಶ್ಚರ್ಯ ಪಡುವ ವಿಷಯ ಏನಲ್ಲ. ಯಾಕೆ? ಶಿವಬರಕ್ಕಿಂತಲೂ ಹೆಚ್ಚಾಗಿರತಕ್ಕಂತಹ ಬ್ರಹ್ಮಬಲದಿಂದ ಕೊಬ್ಬಿದ, ಯಾಕಂದರೆ ವರಪ್ರಸಾದವೇ ಎಲ್ಲ ಪ್ರಮುಖ ದೈತ್ಯರಲ್ಲಿ. ಆ ಬ್ರಹ್ಮನ ವರಪ್ರಸಾದದಿಂದ ಕೊಬ್ಬಿರ್ತಕ್ಕಂತಹ ದೊಡ್ಡ ದೊಡ್ಡ ದೈತ್ಯರನ್ನು ಸಂಹಾರ ಮಾಡತಕ್ಕಂಥ ನಿನಗೆ ಈ ದೀನನಾಗಿರ್ತಕ್ಕಂತಹ ಶಿವಧನಸ್ಸನ್ನು ಮುರಿದಿದ್ದು ಏನು ಸೋಜಿಗ ಅಲ್ಲಪ್ಪ ಅದು. ಅಂದ್ರಿಂದ ಅಂತಂಥ ಮಹಿಮೆಯನ್ನು ತೋರಿಸಿರ್ತಕ್ಕಂಥವನು ನೀನು ಅಂತ ಈ ರೀತಿಯ ಅಲಂಕಾರಿಕವಾಗಿ ವಿಜಯಪ್ರಭುಗಳು ಸ್ತೋತ್ರ ಮಾಡಿದ್ದು ಇದೆ. ಇಷ್ಟೆಲ್ಲ ಕಥಾ ಸಂಗ್ರಹವನ್ನು ರಾಘವೇಂದ್ರ ಸ್ವಾಮಿಗಳವರು ಮೊದಲ ಶ್ಲೋಕದಲ್ಲಿಯೇ ತೋರಿಸಿಕೊಡ್ತಕ್ಕಂತಹವರಾಗಿದ್ದಾರೆ ಎಂಬಲ್ಲಿಗೆ ಶ್ರೀಕೃಷ್ಣಾರ್ಪಣಮಸ್ತು.